मैं नरेंद्र दामोदर दास मोदी ईश्वर की शपथ लेता हूं कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगा। मैं भारत की प्रभुता और अखंडता अक्षुण्ण रखूंगा।
ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಲೋಕಸಭಾ ಚುನಾವಣೆ 2024 ಇನ್ನೇನು ಮುಗುದೇ ಹೋಯ್ತು. ಕೊನೆ ಹಂತದ ಮತದಾನ ಮಾತ್ರ ಬಾಕಿ ಇರೋದು. ಜೂನ್ 1ಕ್ಕೆ ಅದು ಕೂಡ ಕಂಪ್ಲೀಟ್ ಆಗುತ್ತೆ. ಜೂನ್ 4ಕ್ಕೆ ರಿಸಲ್ಟ್ ಬರುತ್ತೆ. ಸೊ ಬೆಳಿಗ್ಗೆ ಮತ ಎಣಿಕೆ ಶುರುವಾಗುತ್ತೆ. ಸಂಜೆ ವೇಳೆಗೆ ಹೊಸ ಸರ್ಕಾರದ ಚಿತ್ರಣ ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆ ಇರುತ್ತೆ. ಇಷ್ಟೆಲ್ಲ ಗೊಂದಲಗಳ ನಡುವೆ NDA ಪಾಳೆಯ ಪ್ರಮಾಣ ವಚನ ಸ್ವೀಕಾರವನ್ನ ಆಚರಿಸೋದಕ್ಕೆ ಈಗಾಗಲೇ ಎಲ್ಲಾ ರೀತಿಯ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದೆ. NDA ಚುನಾವಣೆಯಲ್ಲಿ ಗೆದ್ದು ಮತ್ತೆ ಅಧಿಕಾರಕ್ಕೆ ಬಂದ್ರೆ ಪ್ರಮಾಣ ವಚನ ಸಮಾರಂಭವನ್ನ ಕರ್ತವ್ಯ ಪಥದಲ್ಲಿ ಅದ್ಧೂರಿಯಾಗಿ ಆಯೋಜಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಕರ್ತವ್ಯ ಪಥದಲ್ಲಿ ಬೃಹತ್ ಕಾರ್ಯಕ್ರಮವನ್ನ ಆಯೋಜಿಸೋದಕ್ಕೆ ಸಿದ್ಧತೆ ಶುರುವಾಗ್ತಾ ಇದೆ. ಇದಕ್ಕೂ ಮುಂಚೆ ನ್ಯಾಷನಲಿಸ್ಟ್ Congress ಪಕ್ಷದ ಅಂದ್ರೆ NCP ಮುಖ್ಯಸ್ಥ ಅಜಿತ್ ಪವಾರ್ ಕೂಡ ಇದ್ರ ಬಗ್ಗೆ ಸುಳಿವನ್ನ ಕೊಟ್ಟಿದ್ರು ಅನ್ನೋದು ಇಲ್ಲಿ ಗಮನಿಸಬೇಕಾಗಿರೋ ವಿಷಯ. ಮಾಧ್ಯಮ ವರದಿಗಳ ಪ್ರಕಾರ ಚುನಾವಣಾ ಫಲಿತಾಂಶಗಳು NDA ಪರವಾಗಿ ಬಂದ್ರೆ ಜೂನ್ 9ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ನಡೆಯುತ್ತೆ. ರಾಷ್ಟ್ರಪತಿ ಭವನದ ಅಂಗಳದ ಬದಲಾಗಿ ಕರ್ತವ್ಯ ಪಥದಲ್ಲಿ ಈ ಸಲ ಪ್ರಮಾಣ ವಚನ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದಕ್ಕೆ NDA ಈಗಾಗಲೇ ಒಂದು ಚಿಂತನೆಯನ್ನ ನಡೆಸಿದ್ಯಂತೆ. ಸೊ ಮೂಲಗಳ ಪ್ರಕಾರ ಚುನಾವಣಾ ಫಲಿತಾಂಶ ಪ್ರಕಟವಾದ ಮೇಲೆ ಕರ್ತವ್ಯ ಪಥದಲ್ಲಿ ಪ್ರಮಾಣ ವಚನ ಸಮಾರಂಭವನ್ನ ಆಯೋಜಿಸೋದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೆಲವೊಂದು ಸಿದ್ಧತೆಗಳು ಶುರುವಾಗಿದ್ದು, ಈ ಪ್ಲಾನ್ ಕೂಡ ಅಂತಿಮಗೊಳಿಸಲಾಗುತ್ತಂತೆ. ಈ ನಿಟ್ಟಿನಲ್ಲಿ ಮೇ 24ರಂದು ಕೇಂದ್ರ ಸರ್ಕಾರದ ಮಾಹಿತಿ ಮತ್ತು ಪ್ರಸಾರ ಇಲಾಖೆಯಲ್ಲಿ ಸಭೆ ಕೂಡ ನಡೆದಿದೆ. ಸೊ ಈ ಪ್ರಮುಖ ಸಭೆಯಲ್ಲಿ ಆಲ್ ಇಂಡಿಯಾ ರೇಡಿಯೋ ಮತ್ತು ದೂರದರ್ಶನದ ಅಧಿಕಾರಿಗಳು ಕೂಡ ಉಪಸ್ಥಿತರಿದ್ರು. ಪ್ರಮಾಣ ವಚನ ಸ್ವೀಕಾರ ಸಮಾರಂಭದ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಚರ್ಚೆ ಆಗಿದೆಯಂತೆ. ಲೋಕಸಭಾ ಚುನಾವಣೆಯಲ್ಲಿ NDA ಗೆದ್ರೆ ಪ್ರಮಾಣ ವಚನ ಸ್ವೀಕಾರ ಸಮಾರಂಭವನ್ನ ಕರ್ತವ್ಯ ಪಥದಲ್ಲಿ ಆಯೋಜಿಸೋ ಯೋಜನೆ ಇದೆ. ಅಂತಹ ದೊಡ್ಡ ಮತ್ತು ಮಹತ್ವದ ಕಾರ್ಯಕ್ಕೆ ಕರ್ತವ್ಯ ಪಥ್ ಅಂದ್ರೆ ಈ ಹಿಂದಿನ ರಾಜಪಥ ಏನಿತ್ತು ಅದನ್ನ ಕರ್ತವ್ಯ ಪಥ್ ಅಂತ ಹೇಳ್ತಾರೆ. ಸೊ ಇಲ್ಲೇ ಯಾಕೆ ಅಂದ್ರೆ ಈ ಸ್ಥಳವನ್ನೇ ಯಾಕೆ ಮೊದಲ ಆಯ್ಕೆಯನ್ನಾಗಿ ಮಾಡಿಕೊಳ್ಳಲಾಯಿತು ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತಲ್ವಾ? ಸೊ ಈ ಸಲ NDA ಗರಿಷ್ಠ ಸಂಖ್ಯೆಯ ಜನರು ಸಮಾರಂಭವನ್ನ ವೀಕ್ಷಿಸೋ ಸ್ಥಳವನ್ನ ಹುಡುಕ್ತಾ ಇದೆ. ಹಾಗೆ ಅದೇ ಸಮಯದಲ್ಲಿ ಅಭಿವೃದ್ಧಿ ಹೊಂದಿದ ಭಾರತದ ಚಿತ್ರಣವನ್ನ ದೇಶ ಮತ್ತು ವಿಶ್ವದ ಜನರು ನೋಡಬಹುದು ಅಂತ ಈ ಪ್ಲಾನ್ ಅನ್ನ ಹಾಕೊಂಡಿದೆಯಂತೆ. ಈ ಕರ್ತವ್ಯ ಪಥ್ ಮಹತ್ವಾಕಾಂಕ್ಷೆಯ ಸೆಂಟ್ರಲ್ ವಿಸ್ಟಾ ಯೋಜನೆಯ ಕೇಂದ್ರ ಬಿಂದು. ಈ ಯೋಜನೆಯ ನಿರ್ಮಾಣ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಪೂರ್ಣವಾಗಿದೆ. ಸೊ ಪ್ರಮಾಣ ವಚನ ಸ್ವೀಕಾರ ಸಮಾರಂಭವನ್ನ ಇಲ್ಲಿ ಆಯೋಜಿಸಿದ್ರೆ ಅಭಿವೃದ್ಧಿ ಹೊಂದಿದ ಭಾರತದ ನೋಟವನ್ನ ಎಲ್ಲರೂ ಕೂಡ ವೀಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ.
ಎರಡನೇ ದೊಡ್ಡ ಕಾರಣ ಏನಂತಂದ್ರೆ ಕರ್ತವ್ಯದ ಹಾದಿಯಲ್ಲಿ ಹೆಚ್ಚು ಹೆಚ್ಚು ಜನರಿಗೆ ಅವಕಾಶ ಕಲ್ಪಿಸೋದು. ಎನ್ಸಿಪಿ ನಾಯಕ ಅಜಿತ್ ಪವಾರ್ ಜೂನ್ 9ನೇ ತಾರೀಕು NDA ಸರ್ಕಾರ ಪ್ರಮಾಣ ವಚನ ಸ್ವೀಕಾರ ಮಾಡುತ್ತೆ ಅನ್ನೋ ಮಾತನ್ನ ಹೇಳಿರೋದ್ರಿಂದ ವಾಸ್ತವವಾಗಿ ಜೂನ್ 10ಕ್ಕೆ ಅವರ ಪಕ್ಷದ ಸಂಸ್ಥಾಪನಾ ದಿನ ಕೂಡ ಹೌದು. ಪ್ರಮಾಣ ವಚನ ಸಮಾರಂಭದಲ್ಲಿ ನಿರತರಾಗಿರೋ ಕಾರಣ ಈ ಸಲ ಪಕ್ಷದ ಸಂಸ್ಥಾಪನಾ ದಿನಾಚರಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಪಕ್ಷದ ಕಾರ್ಯಕಾರಿಣಿ ಸಭೆಯಲ್ಲಿ ಮುಖಂಡರಿಗೆ ತಿಳಿಸಿದ್ದಾರೆ. NDA ಸರ್ಕಾರ 2014ರ ಮೇ 26 ಹಾಗೆ 2019ರಲ್ಲಿ ಮೇ 30ರಂದು ಅಧಿಕಾರ ಹಾಗೆ ಗೌಪ್ಯತೆಯ ಪ್ರಮಾಣ ವಚನವನ್ನ ಸ್ವೀಕರಿಸಿತ್ತು. ಸೊ ಈ ಸಲ ಜೂನ್ 9 ಅಥವಾ 10ನೇ ತಾರೀಕು ಅಧಿಕಾರವನ್ನ ಸ್ವೀಕಾರ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ನಿಮಗೆ ಗೊತ್ತಾ ಇದೆ, ಗುಜರಾತ್ ಗೆದ್ದ ಮೋದಿ ಭಾರತವನ್ನು ಈಗ ಮೂರನೇ ಸಲ ಗೆಲ್ತಾರಾ ಅನ್ನೋ ಪ್ರಶ್ನೆ. ಡಬಲ್ ಹ್ಯಾಟ್ರಿಕ್ ಹೊಸ್ತಿಲಲ್ಲಿ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರಿದ್ದಾರೆ. ಗುಜರಾತ್ ಸಿಎಂ ಆಗಿ ಮೋದಿ ಹೆಸರಲ್ಲಿ ಹ್ಯಾಟ್ರಿಕ್ ದಾಖಲೆಯನ್ನ ಕೂಡ ಮಾಡಿದ್ರು. ಹಾಗೆ ಈಗ ದೇಶಕ್ಕೆ ಪ್ರಧಾನಿಯಾಗಿ ಹ್ಯಾಟ್ರಿಕ್ ಗೆಲುವು ಪಡಿತಾರಾ ಅನ್ನುವಂತಹ ಪ್ರಶ್ನೆ. ಇದಕ್ಕೆ ಸಾಕಷ್ಟು ಆತ್ಮವಿಶ್ವಾಸ BJP ವಲಯದಿಂದ ಕಾಣಿಸ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಒಂದ್ ರೀತಿ ಡಬಲ್ ಹ್ಯಾಟ್ರಿಕ್ ಗೆಲುವಿನ ಸಂಭ್ರಮದ ಹೊಸ್ತಿಲಲ್ಲಿದ್ದಾರೆ. ಈ ಮೊದಲು ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿ ಹ್ಯಾಟ್ರಿಕ್ ಗೆಲುವನ್ನ ಸಂಭ್ರಮಿಸಿದ್ರು. ಈಗ ದೇಶದ ಪ್ರಧಾನಿಯಾಗಿ ಮೂರನೇ ಸಲ ಗೆಲುವು ಪಡೆಯೋ ಹೊಸ್ತಿಲಲ್ಲಿದ್ದಾರೆ. ಜೂನ್ 4ನೇ ತಾರೀಕು ಕೇಂದ್ರದಲ್ಲಿ ಬಹುಮತವನ್ನ ಪಡೆದುಕೊಂಡು BJP ಅಧಿಕಾರಕ್ಕೆ ಬಂದಿದ್ದೇ ಆದ್ರೆ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗ್ತಾರೆ. ಮೊದಲನೇ ಹ್ಯಾಟ್ರಿಕ್ ಏನಂತಂದ್ರೆ ಗುಜರಾತ್ ಸಿಎಂ ಆಗಿ ಹ್ಯಾಟ್ರಿಕ್ ಸಾಧನೆ ಮಾಡಿದ್ದು. ಇನ್ನೊಂದು ದೇಶದ ಪ್ರಧಾನಿಯಾಗಿ ಹ್ಯಾಟ್ರಿಕ್. ಹೌದು, ಎರಡನೇ ಹ್ಯಾಟ್ರಿಕ್ ಮೋದಿ ವಾರಣಾಸಿಯಲ್ಲಿ ಗೆದ್ರೆ ಮಾತ್ರ. So Narendra Modi double hattrick ಹಾದಿ ಅಷ್ಟೊಂದು ಸುಲಭದ ಹಾದಿಯಾಗೇನಿರ್ಲಿಲ್ಲ. ಆದ್ರೆ ಅತ್ಯಂತ ಕಠಿಣ ಹಾದಿಯಲ್ಲೂ ಕೂಡ ಹೂವಿನ ದಾರಿಯಲ್ಲಿ ನಡೆದಷ್ಟೇ ಸುಲಭವಾಗಿ ನಡೆದು ಸಾಗಿದವರು ನರೇಂದ್ರ ಮೋದಿಯವರು. ಲೋಕಸಭಾ ಚುನಾವಣೆಯ ಕೊನೆ ಹಂತದ ಮತದಾನ ಈಗಾಗಲೇ ನಡೆಯುತ್ತೆ. ಜೂನ್ 4ಕ್ಕೆ ಫಲಿತಾಂಶ ಹೊರಬೀಳುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಲೆಕ್ಕಾಚಾರಗಳನ್ನ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಇದರ ಮಧ್ಯೆ ಪಶ್ಚಿಮ ಬಂಗಾಳದ ಕಾಕ್ ದ್ವೀಪ್ನಲ್ಲಿ ಮಾತನಾಡಿರೋ ಪ್ರಧಾನಿ ನರೇಂದ್ರ ಮೋದಿ ಅವರು ಚುನಾವಣಾ ಫಲಿತಾಂಶ ಘೋಷಣೆಯಾದ 6 ತಿಂಗಳಾದ್ಮೇಲೆ ಬಹುದೊಡ್ಡ ಬದಲಾವಣೆಯಾಗಲಿದ್ದು ರಾಜಕೀಯ ಭೂಕಂಪ ಸಂಭವಿಸುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ. ನಿಮ್ಮ ವೋಟು ದೇಶದ ರಾಜಕೀಯ ದಿಕ್ಕನ್ನೇ ಬದಲಾಯಿಸಬಹುದು. ಜೂನ್ 4ರ ನಂತರ 6 ತಿಂಗಳ ಒಳಗಡೆ ರಾಜಕೀಯವಾಗಿ ಬಹಳಷ್ಟು ಬದಲಾವಣೆಗಳು ಕಂಡುಬರುತ್ತೆ. ವಂಶ ಪಾರಂಪರ್ಯ ರಾಜಕಾರಣದಲ್ಲಿ ಬೆಳೆಯೋ ರಾಜಕೀಯ ಪಕ್ಷಗಳು ತಾವಾಗೇ ಛಿದ್ರವಾಗುತ್ತೆ. ಆ ಪಕ್ಷಗಳ ಕಾರ್ಯಕರ್ತರು ಕೂಡ ದಣಿದಿದ್ದಾರೆ. ಅವರೆಲ್ಲರೂ ದೇಶವು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಹಾಗೆ ಅವರ ಪಕ್ಷಗಳು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇವೆ ಅನ್ನೋದನ್ನ ಗಮನಿಸ್ತಾ ಇದ್ದಾರೆ ಅಂತ ಮೋದಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದಾರೆ. ಒಟ್ನಲ್ಲಿ ಮೋದಿ ಅವರಿಗೆ ಆತ್ಮವಿಶ್ವಾಸ ಅಂತೂ ಡಬಲ್ ಆಗೇ ಇದೆ. ಹ್ಯಾಟ್ರಿಕ್ ಗೆಲುವಿನ ಬಗ್ಗೆ ತುಂಬಾನೇ ಆತ್ಮವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಸೊ ಅದೇ ರೀತಿ ಆಗುತ್ತಾ? ಕೆಲವೊಂದು ಜ್ಯೋತಿಷಿಗಳು ಕೂಡ ಅದೇ ಭವಿಷ್ಯವನ್ನ ನುಡಿದಿದ್ದಾರೆ. ಸೊ ಪ್ರಧಾನಿ ನರೇಂದ್ರ ಮೋದಿ ಅವರು ಹ್ಯಾಟ್ರಿಕ್ ಪ್ರಧಾನಿಯಾಗೋ ಕನಸನ್ನ ಕಾಣ್ತಾ ಇದ್ದಾರೆ. ಸೊ ಮೂರನೇ ಬಾರಿಯೂ ಅದು ಸಾಧ್ಯ ಆಗುತ್ತಾ?
ಕಾದು ನೋಡ್ಬೇಕು. ಜೊತೆಗೆ ಅವರಲ್ಲಿ ಆ ಆತ್ಮವಿಶ್ವಾಸ ಕೂಡ ಕಾಣ್ತಾ ಇದೆ. ಬರ್ತಾ ಇರುವಂತಹ ಸಮೀಕ್ಷೆಗಳಾಗಿರ್ಬೋದು, ಕೆಲವೊಂದು ಭವಿಷ್ಯವಾಣಿಗಳಾಗಿರ್ಬೋದು, ಜ್ಯೋತಿಷ್ಶಾಸ್ತ್ರಜ್ಞರು ಹೇಳ್ತಾ ಇರುವಂತಹ ಕೆಲವೊಂದು ಭವಿಷ್ಯಗಳಾಗಿರ್ಬೋದು, ಇದೆಲ್ಲವೂ ಕೂಡ ನಿಜ ಆಗೋ ದಿನ ದೂರ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಕೂಡ 300+ BJP ಅಂದ್ರೆ NDA ಅಧಿಕಾರಕ್ಕೆ ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕಾಗೇನೆ ಪಕ್ಷ ಈಗ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಅಧಿಕಾರವನ್ನ ಸ್ವೀಕಾರ ಮಾಡೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಮಾಡಬೇಕು, Modi pramana Vachana ಸ್ವೀಕಾರ ಸಮಾರಂಭವನ್ನ ಇಡೀ ವಿಶ್ವವೇ ನೋಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಅದು ರಿಸಲ್ಟ್ಗೂ ಮುಂಚೆನೆ. ಸೊ ರಿಸಲ್ಟ್ ಈಗಲೇ ಏನು ಹೇಳೋದಕ್ಕಾಗೋದಿಲ್ಲ, ಯಾಕೆಂದ್ರೆ ಅಂದ್ಕೊಂಡಿದ್ದೆಲ್ಲ ತುಂಬಾ ಸಲ ಉಲ್ಟಾ ಆಗಿರೋ ಚಾನ್ಸಸ್ ಕೂಡ ಇರುತ್ತೆ, ಏನೇ ಆತ್ಮವಿಶ್ವಾಸ ಇದ್ರೂ ಕೂಡ. ಸೊ ಏನಾಗುತ್ತೆ ಕಾದ್ ನೋಡೋಣ. ಜೂನ್ 4ನೇ ತಾರೀಕು ನಿಮ್ಮ Oneindia Kannada ಮಿಸ್ ಮಾಡದೆ ಮತ ಎಣಿಕೆ ಕಾರ್ಯದಿಂದ ಹಿಡಿದು ಫಲಿತಾಂಶ ಬರೋ ತನಕ ಏನೇನ್ ಬೆಳವಣಿಗೆಗಳಾಗ್ತಾ ಇದೆ, ಯಾವ್ಯಾವ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿ ಮುಂದಿದ್ದಾರೆ, ಯಾರು ಗೆಲ್ತಿದ್ದಾರೆ, ಯಾರು ಸೋತ್ರು, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಇಂಚಿಂಚು ಮಾಹಿತಿಯನ್ನ ಕೊಡುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada Facebook live, ಹಾಗೇನೆ Oneindia Kannada YouTube ಚಾನೆಲ್ನಲ್ಲಿ ಕ್ಷಣ ಕ್ಷಣದ ಅಪ್ಡೇಟ್ಸ್ ನಿಮ್ಮ ಮುಂದೆ ಇರುತ್ತೆ.